ಹದಿನೈದು ಐದು ಇಪ್ಪತ್ನಾಲ್ಕರಲ್ಲಿ ಕುಮಾರಿ ಅಂಜಲಿ ಅನ್ನತಕ್ಕಂಥ ಹೆಣ್ಣುಮಗಳನ್ನ, ಅಂಜಲಿ ತಂದೆ ಮೋಹನ ಅಂಬಿಗೇರ, ಆ ಹೆಣ್ಣುಮಗಳ ವಯಸ್ಸು ಇಪ್ಪತ್ತು ವರ್ಷ. ಗಿರೀಶ್ ಸಾವಂತ ಸಾವಂತ ಅಂತಕ್ಕಂಥ ವ್ಯಕ್ತಿ ಆಕೆಯನ್ನ ಕೊಲೆ ಮಾಡ್ತಾನೆ. ಈ ಈ ಕೊಲೆಯನ್ನು ಕೂಡ ಬಹಳ ಗಂಭೀರವಾಗಿ ನಾವು ತೆಗೆದುಕೊಂಡಿದ್ದೇವೆ. ಇವತ್ತು ನಾನು ತಮ್ಮ ಮುಂದೆ ಪ್ರಕಟಣೆ ಮಾಡೋದಕ್ಕೆ ಬಯಸ್ತೇನೆ. ಈ ಒಂದು ಕೇಸನ್ನು ಕೂಡ ಸಿ ಐ ಡಿಗೆ ಕೊಡ್ತೇವೆ. We are going to entrust this case also to C I D. ಅದು ಇಲ್ಲಿವರೆಗೂ ಮಾಡಿರಲಿಲ್ಲ. ಇವತ್ತು ಈಗ ನಾನು ತಮ್ಮ ಮುಂದೆ ಪ್ರಕಟಣೆ ಮಾಡ್ತಾ ಇದ್ದೇನೆ. ಇವತ್ತು ಸಂಜೆ ಅಥವಾ ನಾಳೆ ಬೆಳಿಗ್ಗೆ ಆದೇಶ ಹೊರಡುತ್ತೆ. ಈ ಪ್ರಕರಣ ಕೂಡ ಬಹಳ ಗಂಭೀರವಾಗಿ ಇರ್ತಕ್ಕಂಥದ್ದು. ಆ ಕುಟುಂಬ ಈಗ ಎರಡು ಕುಟುಂಬಕ್ಕೆ ನಾನು ಭೇಟಿ ಕೊಟ್ಟಿದ್ದೇನೆ. ಈ ಅಂಜಲಿ ಅನ್ನತಕ್ಕಂಥ ಕುಟುಂಬ ಅತ್ಯಂತ ಬಡತನದಿಂದ, ತಂದೆ ತಾಯಿಗಳು ಇಲ್ಲದೆ ಅವರ ಅಜ್ಜಿ ಅವರು ಬೆಳೆಸಿರ್ತಕ್ಕಂಥ ಹೆಣ್ಣುಮಗಳು, ಪ್ರತಿನಿತ್ಯ ಕೂಲಿ ಮಾಡಿ ದುಡಿದು ತಿಂತಕ್ಕಂಥವ್ರು. ಅವಳನ್ನ ಭೀಕರವಾಗಿ ಕೊಲೆ ಮಾಡಬೇಕು ಅನ್ನೋದಾದ್ರೆ ಯಾವ ಉದ್ದೇಶಕ್ಕೆ ಅವನು ಮಾಡಿದ್ದಾನೆ ಅನ್ನೋದನ್ನ ಅವನನ್ನು ಕೂಡ ಈಗಾಗಲೇ ಪೊಲೀಸ್ ಸೆಕ್ಯೂರ್ ಮಾಡಿದ್ದಾರೆ, ಅರೆಸ್ಟ್ ಮಾಡಿದ್ದಾರೆ. ಅದನ್ನು ಕೂಡ ನಾವು ಕಂಡುಹಿಡಿಬೇಕಾಗ್ತದೆ ಮತ್ತು ಅದಕ್ಕೆ ತನಿಖೆ ಈಗಾಗಲೇ ಶುರುವಾಗಿರ್ತಕ್ಕಂಥದ್ದು.